ನಮ್ಮ ಶಾಲೆಯ ಮಕ್ಕಳ ಸಮಸ್ಯೆಯನ್ನು ನಾನು ಇಂದು ಹೇಳುತ್ತಿದ್ದೇನೆ.
ಹಲವಾರು ಮೂಲಭೂತ ಸೌಲಭ್ಯಗಳಿಗೆ ಒತ್ತಾಯಿಸಿದ ಶಾಲಾ ಮಕ್ಕಳು. ಶೌಚಾಲಯ ಸ್ವಚ್ಛತೆ ಬಗ್ಗೆ ಪ್ರಮುಖ ಪ್ರಶ್ನಾವಳಿ ಕೇಳಿದ ವಿದ್ಯಾರ್ಥಿಗಳು. ಟಿ.ಬೇಗೂರು ಗ್ರಾಮ ಪಂಚಾಯಿತಿ ವತಿಯಿಂದ ಗೆದ್ದಲಹಳ್ಳಿಯಲ್ಲಿ ಮಕ್ಕಳ ಗ್ರಾಮ ಸಭೆ ಯಶಸ್ವಿ. ಸರ್ಕಾರದ ಆದೇಶದಂತೆ ಮಕ್ಕಳ ಕೈಲಿ ಶೌಚಾಲಯ ಸ್ವಚ್ಛತೆ ಮಾಡಬಾರದಂತ ಆದೇಶವಾಗಿದೆ. ಆದ್ದರಿಂದ ಪಂಚಾಯಿತಿ ಕಡೆಯಿಂದ ಪ್ರತಿ ಶಾಲೆಗಳಿಗೂ ಸ್ವಚ್ಛತಾ ಕಾರ್ಮಿಕರನ್ನ ನೇಮಿಸಿಕೊಡಬೇಕು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಾಲೆಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ. ನೆಲಮಂಗಲ ತಾಲೂಕಿನ ಟಿ.ಬೇಗೂರು ಗ್ರಾಮ ಪಂಚಾಯಿತಿ ವತಿಯಿಂದ ಗೆದ್ದಲಹಳ್ಳಿ ಗ್ರಾಮದ ಸರ್ಕಾರಿ ಶಾಲಾ ಆವರಣದಲ್ಲಿ ಮಕ್ಕಳ ವಿಶೇಷ ಗ್ರಾಮ ಸಭೆಯ ಹೈಲೈಟ್ಸ್.
52 ಜನ ಇದ್ದರೂ ಒಂದು ಮೈದಾನವಿಲ್ಲ. ನಮ್ಮ ಶಾಲೆಯ ಮುಂದೆ ಒಂದು ಖಾಲಿ ಜಾಗ ಇದೆ. ಆ ಜಾಗದಲ್ಲಿ ಬೇಡವಾದ ಗಿಡ ಮರಗಳು ಬೆಳೆದುಕೊಂಡಿದೆ. ಅಕ್ಕಪಕ್ಕದ ಜನರೆಲ್ಲ ಕಸ ಕಡ್ಡಿ ಏನೇನೋ ತಂದು ಎಸೆಯುತ್ತಾರೆ. ನೀವೇನಾದರೂ ಅದನ್ನು ಕ್ಲೀನ್ ಮಾಡಿಸಿಕೊಟ್ಟರೆ ನಾವು ನಮ್ಮ ಮ್ಯಾಮ್ ಟೈಮ್ ಇದ್ದಾಗ ನಮ್ಮನ್ನು ಅಲ್ಲಿ ಕರೆದುಕೊಂಡು ಹೋಗಿ ಆಟವಾಡಿಸುತ್ತಿರ್ತಾರೆ.
ಕೆಪಿಎಸ್ ಶಾಲೆಗಳಲ್ಲಿ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮ ಶಿಕ್ಷಣ. 1ರಿಂದ 5ನೇ ತರಗತಿ ವಿದ್ಯಾರ್ಥಿಗಳಿಗೆ ಕನ್ನಡ, ಇಂಗ್ಲಿಷ್ ಭಾಷೆಯಲ್ಲಿ ದ್ವಿಭಾಷಾ ಮಾಧ್ಯಮ ತರಗತಿ ಕಲಿಕೆ. ಮರುಸಿಂಚನ 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ. ಕಲ್ಯಾಣ ಕರ್ನಾಟಕದ ಪ್ರದೇಶಕ್ಕೆ ಅಭಿವೃದ್ಧಿಗಾಗಿ ಅಕ್ಷರ ಆವಿಷ್ಕಾರ ಎನ್ನುವ ಸಮಗ್ರ ಶಾಲಾ ಅಭಿವೃದ್ಧಿಗಾಗಿ ಯೋಜನೆ. ಈ ಯೋಜನೆಗಾಗಿ ಶಿಕ್ಷಣ ಇಲಾಖೆ ಮೀಸಲಿಟ್ಟ ಅನುದಾನದಲ್ಲಿ 25%ರಷ್ಟು ಅನುದಾನ ಬಳಕೆ. ವಾರದಲ್ಲಿ ಒಂದು ಬಾರಿ ಕಬ್ಬಿಣಾಂಶದ ಮಾತ್ರೆ ಹಾಗೂ 6 ತಿಂಗಳಿಗೊಮ್ಮೆ ಜಂತುಹುಳು ನಿವಾರಣೆ ಮಾತ್ರೆ ವಿತರಣೆ.
ದಿನಗಳಲ್ಲಿ ಮೂಲಭೂತ ಸೌಲಭ್ಯಗಳಿಗೆ ಸಂಬಂಧಿಸಿದ ಹಲವು ಸಮಸ್ಯೆಗಳು ಉಂಟಾಗಿದ್ದು, ಅವುಗಳಿಂದ ಸಾರ್ವಜನಿಕರಿಗೆ ದಿನನಿತ್ಯದ ಜೀವನದಲ್ಲಿ ತುಂಬ ತೊಂದರೆಯಾಗುತ್ತಿದೆ. ಈ ಕುರಿತು ನಿಮ್ಮ ಗಮನ ಸೆಳೆಯಲು ಈ ಅರ್ಜಿಯನ್ನು ಸಲ್ಲಿಸುತ್ತೇನೆ. ನಮ್ಮ ಗ್ರಾಮದ ಕೆಲವು ಪ್ರದೇಶಗಳಲ್ಲಿ ರಸ್ತೆಗಳು ಚಿಕ್ಕದಾಗಿರುವುದರಿಂದ ಜಾತ್ರೆ ಹಾಗೂ ಸಮಾರಂಭದ ಸಮಯದಲ್ಲಿ ವಾಹನಗಳ ಸಂಚಾರಕ್ಕೆ ತುಂಬ ತೊಂದರೆ ಉಂಟಾಗುತ್ತಿದೆ. ಅಲ್ಲಲ್ಲಿ ಗುಂಡಿಗಳಿರುವುದರಿಂದ ವಾಹನ ಸವಾರರಿಗೆ ತೊಂದರೆಯಾಗುತ್ತಿದೆ ಹಾಗೂ ಕೆಲವೊಮ್ಮೆ ಅಪಘಾತಗಳಾಗುವ ಸಂಭವವಿದೆ. ಇದಲ್ಲದೆ ನಮ್ಮ ಗ್ರಾಮದಲ್ಲಿ ಕಸ ಸಂಗ್ರಹ ಮಾಡುವ ಗಾಡಿ ನಿಯಮಿತವಾಗಿ ಬಾರದೆ ಇರುವುದರಿಂದ ಕಸವನ್ನು ಹಾಕಲು ಸರಿಯಾದ ವ್ಯವಸ್ಥೆ ಇಲ್ಲ.
ನಮ್ಮ ಶಾಲೆಗೆ ಉತ್ತಮ ಶೌಚಾಲಯ ವ್ಯವಸ್ಥೆ ಮಾಡಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಶಾಲಾ ಆವರಣ ದೊಡ್ಡದಾಗಿದ್ದು, ನಾವು ಚಿಕ್ಕ ಮಕ್ಕಳಾಗಿರುವುದರಿಂದ ಶೌಚಾಲಯ ಹಾಗೂ ಆವರಣದ ಸ್ವಚ್ಛತೆ ವ್ಯವಸ್ಥೆ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಶಾಲೆಯ ರಜಾ ಅವಧಿಯಲ್ಲಿ ಮದ್ಯಪಾನ, ಧೂಮಪಾನ ಮತ್ತು ಪಾನ್ ಪರಾಗ್ ಸೇವನೆ ಮಾಡುವರು. ಶಾಲಾ ಆವರಣವನ್ನು ಬಳಸಿ ಹಾಳು ಮಾಡುತ್ತಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಪ್ರತಿಯೊಂದು ಮಗುವು ಜನ್ಮ ಪಡೆಯುವ ಮತ್ತು ಜೀವಿಸುವ, ಉತ್ತಮ ಆರೋಗ್ಯ ಸೇವೆ, ಪೌಷ್ಟಿಕ ಆಹಾರ ಪಡೆಯುವ ಮತ್ತು ಒಂದು ಹೆಸರನ್ನು ಪಡೆಯುವ, ತಾನು ಒಂದು ದೇಶದ ಪ್ರಜೆಯೆಂದು ಗುರುತಿಸಿಕೊಳ್ಳುವ ಹಕ್ಕು, ರಕ್ಷಣೆ ಹಕ್ಕು. ಪ್ರತಿಯೊಂದು ಮಗುವು ಯಾವುದೇ ಶೋಷಣೆ ಇಲ್ಲದೆ ಪರಿಸರದಲ್ಲಿ ಬೆಳೆಯುವುದರ ಜೊತೆಗೆ ರಕ್ಷಣೆ, ದೌರ್ಜನ್ಯ, ಒತ್ತಡ, ಹಿಂಸೆಗಳಿಲ್ಲದೆ ಸಂತಸದಿಂದ ಬೆಳೆಯಬೇಕು.
ನಂತರ ಟಿ.ಬೇಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಮತಾ ಟಿ ರವಿಕುಮಾರ್ ಮಾತನಾಡಿ, ಸಭೆಯಲ್ಲಿ ಶಾಲಾ ಮಕ್ಕಳ ಚರ್ಚಿಸಿದ ವಿಷಯಗಳನ್ನು ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯಲ್ಲಿ ಸಹ ಸದಸ್ಯರ ಜೊತೆ ಚರ್ಚೆ ಮಾಡಿ ಸಮಸ್ಯೆ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಶಾಲೆಗಳ ಶೌಚಾಲಯ ಸ್ವಚ್ಛತೆಗೆ ಸ್ವಚ್ಛತಾಗಾರರನ್ನ ಆದಷ್ಟು ಬೇಗ ನೇಮಿಸ್ತೀವಿ ಎಂದಿದ್ದಾರೆ.
ಅದನ್ನೆಲ್ಲ ನಮ್ಮ ಪಂಚಾಯತಿಲಿ ಸಭೆಯಲ್ಲಿ ನಾವು ಮಂಡನೆ ಮಾಡಿ ಎಲ್ಲ ಸದಸ್ಯರುಗಳ ಹತ್ರ ಮಾತಾಡಿ ಮಕ್ಕಳ ಅಹವಾಲುಗಳನ್ನು ನಾವೇನಿದೆ ಅಂತ ನೋಡಿ ಅದನ್ನು ಮುಂದೆ ಅದನ್ನು ಕಾರ್ಯನಿರ್ವಹಿಸ್ತೀವಿ. ಅದ್ರ ಬಗ್ಗೆನೂ ಸಭೆಯಲ್ಲಿ ಎಲ್ಲ ಸದಸ್ಯರ ಮುಂದೆ ಮಾತಾಡಿ ಮುಖ್ಯವಾಗಿ ಅದನ್ನು ಮೊದಲು ಕಾರ್ಯಗತಕ್ಕೆ ತರೋದಕ್ಕೆ ನೋಡ್ತೀವಿ. ಗ್ರಾಮ ಸಭೆ ತುಂಬ ಚೆನ್ನಾಗಾಯಿತು. ನಮ್ಮ ಪಂಚಾಯಿತಿ ಸಿಬ್ಬಂದಿಗಳಿಂದ, ಆಮೇಲೆ ಅಭಿವೃದ್ಧಿ ಅಧಿಕಾರಿಗಳಿಂದ, ಎಲ್ಲ ಸದಸ್ಯರುಗಳಿಂದ, ಎಲ್ಲ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರುಗಳಿಂದ, ಸ್ಕೂಲ್ ಮಕ್ಕಳುಗಳಿಂದ, ಪ್ರತಿಯೊಬ್ಬರು ಗ್ರಾಮಸ್ಥರಿಂದ ಎಲ್ಲರೂ ಸೇರಿ ತುಂಬ ಚೆನ್ನಾಗಾಯಿತು ಗ್ರಾಮ ಸಭೆ.
ಪಂಚಾಯಿತಿ ಪಿಡಿಒ ಮೋಹನ್ ಕುಮಾರ್ ಮಾತನಾಡಿ, ಶಾಲಾ ವಿದ್ಯಾರ್ಥಿಗಳು ಸಭೆಯಲ್ಲಿ ಪ್ರಸ್ತುತಪಡಿಸಿದ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಕಂಡುಹಿಡಿಯುತ್ತೇವೆ, ಮೂಲಭೂತ ಸೌಲಭ್ಯಗಳನ್ನು ಅಭಿವೃದ್ಧಿಪಡಿಸುತ್ತೀವಿ, ಮಕ್ಕಳ ಹಕ್ಕುಗಳಿಗೆ ಗೌರವ ನೀಡುತ್ತೀವಿ ಎಂದಿದ್ದಾರೆ.
ಮಕ್ಕಳ ಗ್ರಾಮ ಸಭೆಯನ್ನು ನಾವು ವಿಶೇಷವಾಗಿ ಏನು ಮಕ್ಕಳಿಗೆ ಶೈಕ್ಷಣಿಕವಾಗಿ ಆಗಲಿ ಸಾಮಾಜಿಕವಾಗಿ ಆಗಲಿ ಯಾವ ರೀತಿ ತೊಂದರೆ ಇದೆ ಅನ್ನೋದನ್ನು ನಾವು ಅವ್ರ ಜೊತೆನೇ ಒಂದು ವಿಶೇಷ ಸಭೆಯನ್ನು ಒಂದು ಏರ್ಪಡಿಸಿ ಅಲ್ಲಿ ಅವ್ರ ಬಗ್ಗೆ ಅವ್ರ ಹತ್ರ ಚರ್ಚೆ ಮಾಡಿ ಒಂದು ಆ ಚರ್ಚೆಗೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಈ ಒಂದು ಸಭೆಯನ್ನು ಆಯೋಜಿಸಿರೋದು. ಈ ಒಂದು ಸಭೆಯಲ್ಲಿ ಈಗ ಆಲ್ರೆಡಿ ನಮಗೆ ಏನು ಮಕ್ಕಳಿಗೆ ಶೈಕ್ಷಣಿಕವಾಗಿ ಏನು ತೊಂದರೆ ಆಗ್ತಾ ಇದೆ ಅನ್ನೋದಕ್ಕೆ 3 ಶಾಲೆಯಿಂದ ನಮಗೆ ಬಂದಿದೆ. ಇನ್ನೂ ಯಾವುದಾದ್ರೂ ಶಾಲೆನಲ್ಲಿ ಸಮಸ್ಯೆ ಇದ್ದರೆ CRP madam ಅವರು ನಮ್ಮ ಗಮನಕ್ಕೆ ತರ್ಬೋದು. ಈಗ SLR ಶಾಲೆಯಲ್ಲಿ ಮುಖ್ಯವಾಗಿ ರಸ್ತೆ ಕಿರಿದಾಗಿರೋದು, ಗುಂಡಿ ಬಿದ್ದಿರೋ ಬಗ್ಗೆ ಅದನ್ನು ಗುಂಡಿ ಮುಚ್ಚೋ ಕೆಲಸ ಮತ್ತು ಕಸ ಸಂಗ್ರಹಣೆ ಬಗ್ಗೆ ಹೇಳಿದ್ದಾರೆ. ಈ ರಸ್ತೆ ಮತ್ತು ಗುಂಡಿ ಬಿದ್ದಿರೋದ್ರ ಬಗ್ಗೆ ನಾವು ಅದನ್ನು ಸ್ಥಳ ಪರಿಶೀಲನೆ ಮಾಡಿ ರಸ್ತೆ ಅದು ಸರ್ಕಾರಿ ರಸ್ತೆನ ಅಥವಾ ಪ್ರೈವೇಟ್ ಅವ್ರ ಸಹಯೋಗದಿಂದ ನಾವು ಅಲ್ಲಿ ರಸ್ತೆ ಸಂಚಾರ ಇದೆಯಾ ಅನ್ನೋದನ್ನು ನೋಡ್ಬಿಟ್ಟು ಅದ್ರ ಬಗ್ಗೆ ಗಮನ ಹರಿಸ್ತೀವಿ. ಇನ್ನು ಕಸ ಸಂಗ್ರಹಣೆ ಇದರಲ್ಲಿ ಇನ್ನೇನು ಕೆಲವೇ 1 or 2 ಡೇಸಲ್ಲಿ ಅದನ್ನು ಸಂಗ್ರಹಣೆಗೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಸೊ ಚರಂಡಿ ವ್ಯವಸ್ಥೆನೂ ಅಷ್ಟೇ, ನಾವು ಖುದ್ದು ಅದನ್ನು ಭೇಟಿ ನೀಡಿ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಳೋಣ. ಇದನ್ನು ಶೀಘ್ರವಾಗಿ ಅದೇನಿದೆ ರಸ್ತೆ ಕಿರಿದಾಗಿರೋದು ಮತ್ತು ಗುಂಡಿ ಬಿದ್ದಿರೋದನ್ನು ನಾವು ಮುಚ್ಚಿಸೋ ಕೆಲಸ ಮಾಡಿಕೊಡ್ತೀವಿ. ಗೆದ್ದಳ್ಳಿ ಶಾಲೆಯಿಂದ ಶೌಚಾಲಯ ವ್ಯವಸ್ಥೆ ಕೇಳಿದ್ದಾರೆ. ಈಗ ಆಲ್ರೆಡಿ ಶೌಚಾಲಯ ಇದೆ, ಹೆಚ್ಚುವರಿ ಆಗಬೇಕು ಅಂತ. ಮದ್ಯಪಾನ, ಧೂಮಪಾನ ಈ ಥರ ಅಂತ ಅಂದರೆ ಅದನ್ನು CCTV ಮುಖಾಂತರ ನಾವು ಅದನ್ನು ರಾತ್ರಿ ಹೊತ್ತು ಈ ಥರದೊಂದು ಕೆಟ್ಟ ಘಟನೆಗಳು ನಡೀತಾ ಇರೋದ್ರಿಂದ ಅದನ್ನೊಂದು CCTV ವ್ಯವಸ್ಥೆ ಮಾಡಿಕೊಡೋದಕ್ಕೆ ಎಲ್ಲ ಶಾಲೆಗಳಿಗೂ ಸಹ ನಾವು ಮಾತಾಡ್ತೀನಿ. ಇದನ್ನು ಮುಂದಿನ ಒಂದು ಸಭೆಯಲ್ಲಿ ಇದೊಂದು ವ್ಯವಸ್ಥೆ ಮಾಡಿಕೊಡೋಣ. ಇಷ್ಟು ಚೆನ್ನಾಗಿರೋ ಶಾಲೆನಲ್ಲಿ ಈಗ ಏನು ನೀವು ಶಾಲೆ ಅವಧಿನಲ್ಲಾಗಲಿ ಬೆಳಕಿರೋ ಟೈಮಲ್ಲಿ ಈ ಸಮಸ್ಯೆ ಬರಲ್ಲ. ಯಾವಾಗ 10 ಗಂಟೆ 9 ಗಂಟೆ ಮೇಲೆ ಜನಸಂಚಾರ ಇಲ್ಲಿ ಕಡಿಮೆ ಆಗುತ್ತೋ ಆ ಸಮಯದಲ್ಲಿ ಈ ಒಂದು ಸಮಸ್ಯೆ ಜಾಸ್ತಿ ಆಗುತ್ತೈತೆ. ಬಸ್ಸಿನ ವ್ಯವಸ್ಥೆ ಬಗ್ಗೆ ನಾವು ಸಾರಿಗೆ ಇಲಾಖೆಯವ್ರಿಗೆ, BMTCನವ್ರಿಗೆ ಇದನ್ನ ಮನವಿ ನೀಡ್ತೀವಿ. ಆಮೇಲೆ ಮೈದಾನದ ವ್ಯವಸ್ಥೆ ಅಂತ ಅಂದ್ರೆ ಶಾಲೆಯಿಂದ ಅಲ್ಲಿ ಶಾಲೆ ಮಕ್ಳಿಗೆ ಹತ್ರ ಆಗೋ ರೀತಿನಲ್ಲಿ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದಕ್ಕೆ ಸರ್ಕಾರಿ ಜಾಗನೇ ನಾವು ವ್ಯವಸ್ಥೆ ಮಾಡಿಕೊಡ್ಬೇಕು. ಅದನ್ನ ಎಲ್ಲಿದೆ ಅಂತ ಐಡೆಂಟಿಫೈ ಮಾಡಿ ಅದನ್ನ ನಾವು ವ್ಯವಸ್ಥೆ ಮಾಡ್ತೀವಿ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಂಜುನಾಥ್, ಸದಸ್ಯ ವೆಂಕಟೇಶ್ ಸಭೆಯ ಬಗ್ಗೆ ಮಾತನಾಡಿದರು. ಇದೇ ವೇಳೆ ಉತ್ತಮ ನಿರ್ವಹಣೆ ತೋರಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಗಿದೆ. ಮಕ್ಕಳು ಜಾನಪದ ನೃತ್ಯ ಪ್ರದರ್ಶನ ಮಾಡಿದ್ರು. ಹಲವಾರು ನಾಟಕ ಮತ್ತು ಚಟುವಟಿಕೆ ನಡೆಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಮಂಜುನಾಥ್,
ನಾವು ಪಂಚಾಯತಿಯಿಂದ ಈಗ ಅವರು ನಮ್ಮ ಟಿ.ಬೇಗೂರು ಗ್ರಾಮದವರು ಇವತ್ತು ಕೊಟ್ಟಿದ್ದಾರೆ ಸ್ಕೂಲು ಮಕ್ಕಳು. ಅದನ್ನು ನಾವು ಹೋಗಿ ಜಾಗ ನೋಡಿ ಎಲ್ಲಿ ಏನು ಅಂತ ನೋಡ್ಬಿಟ್ಟು ಅದೇ ಗೌರ್ಮೆಂಟ್ ಜಾಗ ಏನಾನ ಬಂದರೆ ಅದನ್ನು ಬಿಡಿಸ್ಕೊಡೋಕ್ಕೆ ನಾವು ರೆಡಿ ಮಾಡಿಕೊಡ್ತೀವಿ ಪಂಚಾಯತಿಯಿಂದ. ಪ್ರೈವೇಟ್ ಜಾಗ ಆದರೆ ಸ್ವಲ್ಪ ತೊಂದರೆ ಆಗುತ್ತೆ, ಆದರೂ ಅವ್ರು ರಿಕ್ವೆಸ್ಟ್ ಮಾಡಿ ಆಟ ಆಡೋಕ್ಕೆ ಅಂತ ತಾತ್ಕಾಲಿಕವಾಗಿ ಮಾಡಿಕೊಡ್ತೀವಿ ಅಂತ ನಾನು ಬಯಸ್ತೀನಿ. ಕಸದ ಗಾಡಿ ಹೋಗೋಕ್ಕೆ ಕಸದ ಗಾಡಿ ಘಟಕ ಓಪನ್ ಆಗಿರಲಿಲ್ಲ. ಈಗ ಈ ವಾರದಲ್ಲಿ ಕಸಿನ ಘಟಕ ಓಪನ್ ಮಾಡ್ತಾ ಇದ್ದೀವಿ. ಆ ಕಸಿನ ಘಟಕ ಆದಮೇಲೆ ಒಂದು 2 ದಿವಸ 3 ದಿವಸದೊಳಗೆ ಕಸಿನ ಗಾಡಿ ಓಡಾಡೋಕ್ಕೆ ನಾವು ರೆಡಿ ಮಾಡಿಕೊಡ್ತೀವಿ ಪಂಚಾಯತಿ ಕಡೆಯಿಂದ. ನಾವು ಪಂಚಾಯತಿಯಿಂದ ಈಗಾಗಲೇ 3 ಟೈಮ್ 4 ಟೈಮ್ ಅದನ್ನು ಕ್ಲೀನ್ ಮಾಡಿಸಿದ್ದೀವಿ. ಆದರೂ ಜನ ಅಲ್ಲಿ ಹಾಕ್ತಿದ್ದಾರೆ. ಅವ್ರು ಹಾಕೋ ಕಾರಣ ಏನು ಅಂದರೆ ನಮ್ಮ ಪಂಚಾಯತಿಯಿಂದ ಕಸಿನ ಗಾಡಿ ಇಲ್ಲ ಕಾರಣದಿಂದ ಹಾಕ್ತಿದ್ದಾರೆ. ಅದನ್ನು ಪಂಚಾಯತಿಯಿಂದ ಕಸಿನ ಗಾಡಿ ಇವತ್ತು ತಪ್ಪು ನಾಳೆದರಲ್ಲಿ ನಾವು ಕಸಿನ ಗಾಡಿ ಬಿಡ್ತೀವಿ. ಆಮೇಲೆ ಅದನ್ನು ಸರಿ ಹೋಗುತ್ತದೆ, ಆ ಜಾಗ ಕ್ಲೀನಾಗಿರುತ್ತೆ ಅಂತ ನಾನು ಬಯಸ್ತೀನಿ.
ಈಗಾಗಲೇ ವಿಶೇಷವಾಗಿ 25, 26ನೇ ಸಾಲಿನ ವಿಶೇಷ ಮಕ್ಕಳ ಗ್ರಾಮ ಸಭೆ ಮಾಡಿದ್ವು. ಆ ಗ್ರಾಮ ಸಭೆಯಲ್ಲಿ ಎಲ್ಲ ಶಾಲೆಯ ಮಕ್ಕಳುಗಳು ಅವರಿಗೆ ಏನು ಕುಂದುಕೊರತೆ ಕೇಳಿದ್ದಾರೋ ಅದಕ್ಕೆ ನಾವು ನಮ್ಮ ಪಂಚಾಯಿತಿಯಿಂದ, ಟಿ.ಬೇಗೂರು ಗ್ರಾಮ ಪಂಚಾಯಿತಿಯಿಂದ ಏನು ಅವರು ಅಹವಾಲು ಕೊಟ್ಟಿದ್ದಾರೆ ಅದನ್ನು ನಾವು ಸ್ವೀಕರಿಸಿ ಈಗಾಗಲೇ ಅವರು ಶೌಚಾಲಯದ್ದು ಕ್ಲೀನಿಂಗ್ ಬಗ್ಗೆ ಕೇಳಿದ್ರು, ಮತ್ತು ರೋಡ್ಗಳಲ್ಲಿ ಈ ಕಸದ್ದು ವ್ಯವಸ್ಥೆ ಇದ್ರ ಬಗ್ಗೆ, ಸಮಸ್ಯೆ ಇದ್ರ ಬಗ್ಗೆ ಕೇಳಿದರು. ಮತ್ತು ಇನ್ನೂ ಕೆಲವೊಂದು ಸಮಸ್ಯೆಗಳನ್ನ ಕೇಳಿದ್ದಾರೆ. ಈಗ ಆಲ್ರೆಡಿ ನಾವೀಗ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ನಮ್ಮ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಏನಿದೆಯೋ ಅದನ್ನು ನಾವು ಸಾಮಾನ್ಯ ಸಭೆಯಲ್ಲಿಟ್ಟು ಅದನ್ನು ಮಂಡಿಸಿ ಅವ್ರಿಗೇನು ಕುಂದುಕೊರತೆ ಇದೆಯೋ ಅದನ್ನೆಲ್ಲ ಸಂಪೂರ್ಣವಾಗಿ ಬಗೆಹರಿಸುವಂಥ ಕೆಲಸ ಮಾಡ್ತೀವಿ. ಮತ್ತು ಈಗಾಗಲೇ 15ನೇ ಹಣಕಾಸಿಂದ ಒಂದು ತಾಲೂಕ್ ಪಂಚಾಯಿತಿ ಅಂದಲ್ಲಿ ನಮ್ಮ ಮಾನ್ಯ ಅಭಿವೃದ್ಧಿ ಅಧಿಕಾರರು ಆದಂಥ ಶಾಸಕರು ಈಗೇನು ಹೇಳಿದ್ದಾರೆ, ನಮಗೆ ಎಲ್ಲ ಶಾಲೆಗಳಿಗೂ ಕೂಡ ಏನು ಶೌಚಾಲಯ ರಿಪೇರಿ ಆಗಿರ್ಬೋದು ಅಥವಾ ಸ್ಕೂಲ್ಗೆ ಏನು ಕಾಮಗಾರಿಗಳು ಬೇಕೋ ಅದನ್ನೆಲ್ಲ ಈಗ ಆಲ್ರೆಡಿ ಲಿಸ್ಟ್ ಕೊಟ್ಟಿದ್ದೀವಿ. ಇನ್ನೇನಿನ್ನು 15 ದಿನದೊಳಗಡೆ ನಾವೆಲ್ಲ ಕಾಮಗಾರಿನೂ ಕೂಡ ಸ್ಟಾರ್ಟ್ ಮಾಡ್ತೀವಿ. ಅದನ್ನು ಬಿಟ್ಟು ನಮ್ಮ ಗ್ರಾಮ ಪಂಚಾಯಿತಿನಲ್ಲಿ ಈಗ ಅವರು ಮಕ್ಕಳುಗಳು ಶೌಚಾಲಯದ ಕ್ಲೀನಿಂಗ್ ಬಗ್ಗೆ ಯಾವುದೇ ಮಕ್ಕಳ ಕೈಲಿ ಮಾಡಿಸೋ ಹಾಗಿಲ್ಲ ಅಂತ ಸರ್ಕಾರ ಆದೇಶ ಇರೋದ್ರಿಂದ ಮತ್ತೆ ಯಾರು ಮಾಡಿಸ್ತಾ ಇಲ್ಲ. ಈಗ ಅದಕ್ಕೆ ಏನು ಲೇಬರ್ಸ್ ಬೇಕು, ಅದಕ್ಕೆ ನಾವೀಗ ನಮ್ಮ ಪಂಚಾಯಿತಿ ಕಡೆಯಿಂದ ನಾವೀಗ ಅದನ್ನು ತುರ್ತಾಗಿ ನಾವು ಆ ಕೆಲಸ ಮಾಡ್ತೀವಿ. ಶೌಚಾಲಯ ಕ್ಲೀನಿಂಗಿಗೆ ನಾವು ಅದಕ್ಕೆ ಲೇಬರ್ನ ನೇಮಿಸ್ಕೊಂಡು ಈಗ ಎಲ್ಲ ಶಾಲೆಗಳಿಗೂ ಕೂಡ ಕ್ಲೀನಿಂಗ್ ಮಾಡುವಂಥ ವ್ಯವಸ್ಥೆ ಮಾಡ್ತಿದ್ದೀವಿ. ಮತ್ತು ರಿಪೇರಿ ವರ್ಕ್ಗಳಾಗಿರ್ಬೋದು, ಮತ್ತು ಈ ಕಸ ಎತ್ತುವಂಥದ್ದು ಇರ್ಬೋದು, ಆಮೇಲೆ ಇಲ್ಲಿ ನಮ್ಮ ಶಾಲೆಗಳಿಗೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡ್ತೀವಿ. ಮತ್ತು CSR ಫಂಡಲ್ಲಿ ಈಗ ಆಲ್ರೆಡಿ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ, CSR ಫಂಡಲ್ಲಿ ಹಲವಾರು ಸ್ಕೂಲ್ಗಳಿಗೆ ಫಂಡನ್ನ ತಗೊಂಬಂದು ಕೊಟ್ಟಿದ್ದಾರೆ. ಈಗ ಎಕ್ಸಾಂಪಲ್ಲು ಆನಂದ್ ನಗರ ಸ್ಕೂಲ್ಗೆ ಇನ್ಫೋಸಿಸ್ ಅವರಿಂದ 1 ಕೋಟಿ ಬಿಡುಗಡೆ ಮಾಡಿಸಿದ್ದಾರೆ ಈಗ ಆಲ್ರೆಡಿ. ಈಗ ಅದನ್ನು ಸದ್ಯದಲ್ಲೇ ಅದನ್ನು ಸಾಹೇಬರು ಮತ್ತು ಇನ್ಫೋಸಿಸ್ನವರೆಲ್ಲ ಬಂದು ಪೂಜೆ ಮಾಡ್ತಾರೆ. ಬೈರ್ನಳ್ಳಿ ಸ್ಕೂಲ್ಗಿರ್ಬೋದು, ಅದರಲ್ಲೂ ಕೂಡ ಈಗ TV ಇರ್ಬೋದು, ಮತ್ತೊಂದು ಕಂಪ್ಯೂಟರ್ಗಳ್ನಿರ್ಬೋದು, ಕಂಪ್ಯೂಟರ್ ಕೊಠಡಿ ಇರ್ಬೋದು. ಈಗ CSR ಫಂಡಲ್ಲೇ ಕೂಡ ಸಾಹೇಬರು ಕೂಡ ಅದನ್ನು ಅರೇಂಜ್ ಮಾಡಿಸಿ ಮಾಡ್ಕೊಂಡು ಕೊಡ್ತಾ ಇದ್ದಾರೆ. ಈಗ ಏನು ಬೇಕೋ ಮೂಲಭೂತ ಸೌಕರ್ಯಗಳನ್ನ ಕೇಳಿದ್ದಾರೆ ನಮ್ಮ ವ್ಯಾಪ್ತಿಯ ಕ್ಲಸ್ಟರ್ ಮಟ್ಟದ ಶಾಲೆ ಅಂತ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು. ಅದಕ್ಕೇನು ಬೇಕೋ ನಾವು ತ್ವರಿತವಾಗಿ ಸ್ಪಂದಿಸಿ ಅದನ್ನು ಯಶಸ್ವಿಯಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸದಸ್ಯರು ಆದ ಜಗದೀಶ್, ವೆಂಕಟೇಶ್, ಮಕ್ಕಳ ಪ್ರತಿನಿಧಿಗಳು ಶರಣ್ಯ, ಪ್ರೇರಣಾ, ಶಿವಶಂಕರ್, ಕಲ್ಪನಾ, ಶ್ರೀನಿವಾಸ್, ಎಲ್ಲಾ ಶಾಲೆಯ ಮುಖ್ಯ ಶಿಕ್ಷಕರು ಪಿಡಿಒ ಮೋಹನ್ ಕುಮಾರ್, ಕಾರ್ಯದರ್ಶಿ ಭಾಗ್ಯಮ್ಮ, ರವಿಕುಮಾರ್, ಸಿದ್ದರಾಜು, ಪುಟ್ಟಸ್ವಾಮಿ, ಸಿಆರ್ಪಿ ರೇಖಾ, ಚಂದ್ರಶೇಖರ್, ಪಂಚಾಯಿತಿ ಸಿಬ್ಬಂದಿಗಳು, ಗ್ರಾಮಸ್ಥರು ಹಾಜರಿದ್ದರು. KK Nooru Ramu, News 81 TV, Nelamangala.
BNR public school SSLC ಫಲಿತಾಂಶದಲ್ಲಿ ಭಾವನಾ ಟಿಎಸ್ 625ಕ್ಕೆ 625 ಅಂಕಗಳನ್ನು ಗಳಿಸುವ ಮೂಲಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದ ಶಾಲೆ ಎಂಬ ಹೆಗ್ಗಳಿಕೆಗೆ ಭಾಜನವಾಗಿದೆ. 2026-27ನೇ ಶೈಕ್ಷಣಿಕ ಸಾಲಲ್ಲಿ ಮಾಂಟೆಸರಿಯಿಂದ 10ನೇ ತರಗತಿವರೆಗೆ ಪ್ರವೇಶಾತಿಗಳು ಪ್ರಾರಂಭ ಆಗಿದ್ದು, ಕೆಲವೇ ಕೆಲವು ಪ್ರವೇಶಾತಿಗಳು ಲಭ್ಯ ಇದೆ. ಪ್ರತಿಭಾನ್ವಿತ ಮಕ್ಕಳಿಗೆ ವಿದ್ಯಾರ್ಥಿ ವೇತನದ ಸೌಲಭ್ಯ ಇದೆ. ಒಮ್ಮೆ ಭೇಟಿ ನೀಡಿ. BNR Public School, Babanna Layout, Mallasandra, T Dasarahalli, Bengaluru.
ಶಾಲೆಯ ಪ್ರಮುಖ ಸೌಲಭ್ಯಗಳು ಇಂತಿವೆ: ವಿಶಾಲವಾದ ಆಟದ ಮೈದಾನ, ಡಿಜಿಟಲ್ ತರಗತಿಗಳು, ಎಐ ಮತ್ತು ರೋಬೋಟಿಕ್ಸ್, ಯೋಗ, ಪಾಶ್ಚಿಮಾತ್ಯ ನೃತ್ಯ ಮತ್ತು ಭರತನಾಟ್ಯ ತರಗತಿಗಳು, ಚೆಸ್ ಅಕಾಡೆಮಿ, ಕ್ರಿಕೆಟ್ ಅಕಾಡೆಮಿ ಅಂತೆ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶದಲ್ಲಿ ರಾಜ್ಯಮಟ್ಟದ 5 ರ್ಯಾಂಕ್ ಪಡೆದಿರೋದು. ಅದರಲ್ಲಿ ಭಾಸ್ಕರ್ ಎನ್ 625ಕ್ಕೆ 622 ಪಡೆದು ರಾಜ್ಯಕ್ಕೆ 4ನೇ ರ್ಯಾಂಕ್ ಗಳಿಸಿರುವುದು ಶ್ಲಾಘನೀಯ. ಮತ್ತು ಗುಜರಾತಲ್ಲಿ ನಡೆಯುವ ರಾಷ್ಟ್ರಮಟ್ಟದ ಟೈಕ್ವಾಂಡೋ ಸ್ಪರ್ಧೆಗೆ ನಮ್ಮ ಶಾಲೆಯ ಮಕ್ಕಳಾದ ಸುತನ್, ಶಿವಾನಿ, ಕುಶಿಕಾ ಆಯ್ಕೆಯಾಗಿರುವುದು ಹೆಮ್ಮೆಯ ವಿಷಯ. ಬಿಎನ್ಆರ್ ಶಾಲೆ ಗುಣಾತ್ಮಕ ಶಿಕ್ಷಣವನ್ನ ನೀಡುವಲ್ಲಿ ಯಶಸ್ವಿಯಾಗಿದೆ.